ಲೇ ದೋಸ್ತ, ಇವತ್ತು ರೋಸ್ ಡೇ ಐತಿ,
ಹಾ ಹಾ ಅದಕ್ಕೆ ನಾ ಏನು ಮಾಡಲಿ?
ನೀ ಏನ್ ಮಾಡಾಕ್ ಹೋಗ್ಬೇಡ.
ಹಾ
ಅಲ್ಲಿ ನಮ್ಮ ಹುಡುಗಿ ಬರ ಅಂತಾಳ, ಅಲ್ಲಿ ಇವ್ರ ಮನಿಗೆ, ನಮ್ಮ ಹೊಲದ ಕಡೆ.
ಎಲ್ಲಿ? ನಿಮ್ಮ ಹೊಲದ ಕಡೆ?
ಹಾಂ,
ಏ ಹೊಲದ ಕಡೆ ಅದಕ್ಕೆ ಕರ್ಸಿಲಿ?
ಇವತ್ತು ರೋಸ್ ಡೇ ಐತಲ್ಲಿ ದೋಸ್ತ.
ಅದಕ್ಕೆ ಹೊಲದ ಕಡೆ ಕರ್ಸ್ಬಿಡುದ?
ಹ್ಞೂ
ಲೇ ನಾವ್ ಏನ್ ಬರುದಿಲ್ಪ, ಹೋಗ್ಬಾ ನೀನ ಒಬ್ಬ.
ಕೇಳಿಲ್ಲ, ನೀವು ಏನು ಹೇಳ್ತೀರ ಅದನ್ನ ಮಾಡ್ತೇನೆ ಇವತ್ತು ಒಂದ ದಿವ್ಸ್ಲಿ.
ಹಾ ಅಲ್ಲಿ ನಿಮ್ಮ ಹೊಲದ ಕಡೆ ಎದಕ್ ಕರ್ಸಿದೀನಿ? ಮತ್ತೇನೋ ನಮ್ಮ ಮಾಡಿ ಗಿಡಿ ಹಾಕಿನ.
ಏನಿಲ್ಲ, ನಮ್ಮ ಅಪ್ಪ ಒಂದ್ ಮನ್ಯಾಗ ಅದಾನ ಇವತ್ತ.
ಹಾ ನಿಮ್ಮ ಅಪ್ಪನು ಮನ್ಯಾಗ ಅದಾನ?
ನಮ್ಮ ಅಪ್ಪ ಇಲ್ಲಿ ಹೊಲ ಕೇಳಿಲ್ಲ,
ಅಡಿ ಶಾಣಗೇನ ಮಜ್ಜಿಗೆ ಅವನವನ್ ಸತ್ಯನ ಇವತ್ತ.
ನಾ ಹೇಳದ್ರ ಕೇಳಿ.
ಏನ್ ಹೇಳಿ?
ಇಲ್ಲಿ ನಮ್ಮ ಅಪ್ಪ ಹೊಲದ ಕಡೆ ಬಂದಂದ್ರ ಮೇಂಟೈನ್ ಮಾಡ್ಕೊರಿ ಅವಂಗ ಒಂದಿಟ್ಟ.
ಹಾ ಏನ್ ಮೇಂಟೈನ್ ಮಾಡ್ಬೇಕು? ಅವನ್ ಕಾರ್ ಗಾಡಿ ಮೇಂಟೈನ್ ಮಾಡಕ್ ಅವಂಗ?
ಇಲ್ಲ
ಆ ಮೊದ್ಲೇ ನೋಡಿಲ್ಲ ಹಂಗ ಹೆಂಗದಾನ ಅಂತೇಳಿ ಸಾಯ ಬಿಡ್ತಾನ ಅವ ನಮ್ನ.
ಯಪ್ಪ ನೋಡ್ಲಿ, ಇವತ್ತೊಂದ್ ದಿವಸ ನೀ ಏನ್ ಹೇಳ್ತಿ ಅದನ್ನ ಮಾಡ್ತಾನೆ.
ಅವ್ ನಮ್ಮ ಕರೆಕ್ಟ್ ಇಲ್ಲ, ನಿಮ್ಮ ಅಪ್ಪ ಕರೆಕ್ಟ್ ಇಲ್ಲ.
ಬಂದಂದ್ರ ಮಾಡ್ಬಿಡ್ರಿ, ನಾ ಸುಮ್ಮನೆ ಆಯ್ತಾ.
ಹಂಗಂದ್ರ ನೀವು ಓಡೋಗ್ಬಿಡ್ತೇನ, ಆಮೇಲೆ ನಮ್ಗ ಬಡಿತಾನ ನಿಮ್ಮಪ್ಪ.
ಹಾಂ, ಆತ ಆತ ಯಾಕ ಮಾಡಿದ್ರೆ ಅವ ನಮ್ಮ ಅಪ್ಪ ಬರ್ತಾ ಬಿಡ್ತತ್ನ.
ಏ ಅಲ್ಲಿ ನಿಮ್ಮ ಅಲ್ಲಿ ನಿಮ್ಮ ಅಪ್ಪನು ಮನ್ಯಾಗ ಅದಾನ.
ಹಾಂ
ಇವತ್ತ ನೀ ಹುಡುಗಿ ಕರ್ಸಿ, ಅದು ನಿಮ್ ಹೊಲದ ಕಡೆನ ಕರ್ಸಿ.
ಹ್ಞೂ ಲೇ,
ಬ್ಯಾಳಿ ಆಗುದಿಲ್ಲ ದೋಸ್ತ, ಹೇಳಿದ್ ಮಾತ್ ಕೇಳ. ನಿಮ್ಮಪ್ಪ ಸರಿ ಇಲ್ಲ, ನಮಗೂ ಸಿಗಸ್ತಿ ನೀನು ಸಿಕ್ಕೋತಿ ನೋಡ.
ಇಲ್ಲ ತೋಲೇಪ, ಬಂದ್ರ ಮಾಡಿದ್ರ ನಾ ಸುಮ್ಮನೆ ಅತ್ತ ಕರ್ಕೊಂಡು ಎತ್ತಾಗ ಕಂಟ್ಯಾಗ ಜಿಗದ್ ಬಿಡ್ತಾನಕಿನ.
ಅಯ್ಯೋ ಸಿಗಿಸಾವಲಿವ ಬ್ಯಾಳೆ, ನಾನಂತೂ ಬರುದಿಲ್ಲಪ್ಪ. ಬೇಕಾದ್ರೆ ನೀವು ಒಬ್ಬ ಹೋಗಿ ಇವ್ ಕರ್ಕೊಂಡ್ ಹೋಕ್ಕೇಂದ್ರ ಇವ್ ಬರುದಿಲ್ಲ ಅಂತ ನಾವು ಹೋಗ್ತೇವ ಮನಿ ಕಡೆ.
ನಾನು ಬರ್ಲಪ್ಪ.
ಹಂಗ ದೋಸ್ತ, ನೀ ಏನ್ ಹೇಳ್ತಿ ಅದನ್ನ ಮಾಡ್ತಾನೆ ನಾ ಅಂತೇನಿ. ಇಲ್ಲಿ ಹಂಗ್ಯಾಕ್ ಮಾಡಂತೀರಿ?
ನಾವ್ ಹೇಳಿದ್ದೆಲ್ಲ ಮಾಡ್ತೀನಿ ನೋಡ ಮತ್ತ.
ಹ್ಞೂ ಮಾಡ್ತೇನ್ಲೇ. ಹ್ಞೂ ಲೇ ಆಣಿ.
ಆಣೆ ಹಾಕ್ ಮಗನ. ಹಾ ಆಣೆ ಹಾಕಾಕತ್ತಾನ. ನಾವ್ ಹೇಳಿದ್ದೆಲ್ಲ ಮಾಡ್ಬೇಕಿವ, ಮಾಡ್ಲಿಲ್ಲ ಅಂದ್ರೆ ಬ್ಯಾರನ ಆಕೈತಿ.
ಹಾಂ ಹಾಂ ಆಯ್ತು.
ಹಾ ನೋಡ ಮತ್ತ ಏನ್ ಮಾಡ್ಬೇಕು ನಾವೀಗ?
ಹಾಂ, ಈಗ ಏನಿಲ್ಲ, ಅಲ್ಲಿಂದ ನಮ್ಮ ಅಪ್ಪ ಬರ ಅಂತ ಒಂದು ಸಿಗ್ನಲ್ ಹಾಕ್ಬಿಡ್ರಿ.
ಹಾ ನಿಮ್ಮ ಹುಡುಗಿ ಅಲ್ಲೇ ಅದಾಳ ಈಗ, ಅಲ್ಲಿ ಕ್ರಾಸ್ ಕಡೆ ನಿಂತಾಳೇನ?
ನಮ್ಮ ಹುಡುಗಿ ಅಲ್ಲಿ ನಿಂತಾಳಿ ಈಗ ನಮ್ಮ. ಹಾಂ, ಬಂದು ನಿಂತಾಳಕಿ ಮತ್ತ.
ಕರ್ಸಿ ಕರ್ಸಿ ಬಿಟ್ಟಿ ಆಲ್ರೆಡಿ. ಹಗ್ಗ ಅವನವನು ಇನ್ನೂ ಏನು ಪ್ಲ್ಯಾನ್ ಮಾಡ್ಕೊಂಡಿಲ್ಲ ನಾವು. ಏನ ಲೇಪ್ಪ, ಮೊದಲ ಪ್ಲ್ಯಾನ್ ಮಾಡ್ಕೊಳ್ಳೋಣ ಬಾಯ್ಲಿ ಕುಂದ್ರ ತಳಗ.
ಹ್ಞೂ ಹೇಳ.
ನೀ ಸರಿಲ್ಲ, ಈಚೆ ಕಡೆ ಬಾ, ಇಲ್ಲಿ ಮ್ಯಾಪ್ ತೆಗಿತೇನ. ಇಲ್ಲಿ ನೋಡಿಲ್ಲ, ಇದ ನಿಮ್ಮ ಹೊಲ.
ಹೌದು, ನಮ್ಮ ಮನೆ.
ನಿಮ್ಮ ಮನಿ ಎಲ್ಲೈತಿ? ಇಲ್ಲೈತಿ.
ಹಾಂ ಹೌದು.
ನಿಮ್ಮ ಮನಿ ಇಲ್ಲೈತಿ.
ಹಿಂಗ ದಾರಿ ಹೋಗೈತಿ. ನಿಮ್ಮ ಹುಡುಗಿ ಅಲ್ಲಿ ನಿಂತಾಳ ಈಗ. ನಮ್ಮ ಹುಡುಗಿ ಕ್ರಾಸಿಂಗ್ ಕಡೆ ನಿಂತಾಳ ಈಗ. ಹೊಲದ ಗೇಟ್ ಕಡೆ ನಿಂತಾಳ. ಹಗ್ಗ ಅವನು ಏನಲ್ಲಿ ಏನು ಸ್ಪೀಡ್ ಅದ ಇವ್ನು ಬುಸಡಿ ಕಾದೊಂದ. ಈಗ ನೋಡ, ನಾವು ಇಲ್ಲಿ ನಿಂತೇವ. ನಿಮ್ಮಪ್ಪ ಇಲ್ಲೇ ಇರ್ತಾನ, ಮನ್ಯಾಗ ಅದಾನ ಏನ್ ಎಲ್ಲಾರು ಹೋಗ್ಯಾನ? ಮನ್ಯಾಗ ಅದಾನಲ್ಲ. ನಾವ್ ಈಗ ಇಲ್ಲದ ಮನಿ ಕಡೆ ಹೋಗೋಣ ಏನ್ ಡೈರೆಕ್ಟ್ ನಿಮ್ಮ ಹುಡುಗಿ ಕಡೆ ಹೋಗೋಣ? ನಿಮ್ಮ ಹುಡುಗಿ ಕಡೆ. ನಿಮ್ಮ ಹುಡುಗಿ ಕಡೆ ಹೋಗೋಣ. ಹೋಗಿ ನಾವು ಇಲ್ಲಿ ನಿಂತಿರ್ತೇವೆ ಕ್ರಾಸ್ ಕಡೆ. ನಿಮ್ಮಪ್ಪ ಅಕಸ್ಮಾತ್ ಹಿಂಗ ಏನಾರ ಬಂದ ಅಂತ ತಿಳ್ಕೊ. ಹಿಂಗ ಬಂದ್ ಹಿಂಗ ಹೊಯ್ಯಾನಂದ್ರ ಇಲ್ಲಿ ನಮ್ಮ ಕಂಡ ಅಂತ ತಿಳ್ಕೊ. ಇಲ್ಲಿಂದ ನಾವು ಇಲ್ಲಿ ಹಿಂಗ್ ಕಳಿಸ್ತೇನ. ಕಳಿಸ್ಕೊಳ್ಳಿ, ನೀ ಎದ್ದು ಬಿಡಿಲಿಂತ್ರ ಇಶ್ ಇಶ್ ಅಂತ ಬಿಡ್ತೇವೆ. ಹೇಳಿದ್ಮೇಲೆ ನಾ ಈಚೆ ಕಡೆ ಹೊಲದ ಕಡೆ ಹೋಗ್ತೇನೆ. ನೀ ಏನ್ ಮಾಡಲ್ಲ, ಇವ್ನು ಹೇಳಿದ ತಕ್ಷಣ ಈಚೆ ಕಡೆ ಪಾರಾಗಿ ಮತ್ತೆ ಈಚೆ ಕಡೆ ಬಾ ನನ್ ಕಡೆ. ನಿಮ್ಮಪ್ಪ ಹಿಂಗ ಬಂದ ಹೊಲದ ಕಡೆ ಬಂದ್ಬಿಡ್ತಾನ. ನಾ ಹಿಂಗ ಹೊಲದ ಕಡೆ ಹಿಂಗ್ ಹಿಂಗ ನಮ್ಮ ಕಡೆ ಬಾ, ನಿಮ್ಮ ಹುಡುಗಿ ಕಳ್ಸ್ಬಿಡೋಣ, ನಾ ಆಮೇಲೆ.
ಮನಿ ಕಡೆ ಹೋಗ್ಬಿಡು. ಓಕೆ ಡೀಲ್ ಡನ್. ಕುಡಿಸ್ರಿ ಕೈ. ಹಾ ನಡ್ರಿ.
ಎಷ್ಟೊತ್ತು ಮಾಡಾಕತ್ತಾನ ನೋಡಿ ನಮ್ಮ ಬೇಬಿ ಬರಾಕ. ನಾ ಮೊದ್ಲ ಮನ್ಯಾಗ ಹೇಳಿ ಬಂದಿಲ್ಲ, ಏನಿಲ್ಲ.
ಲೇ ದೋಸ್ತ, ಅಲ್ಲಿ ನಮ್ಮ ಹುಡುಗಿ ಅಂತ ನೋಡ್ದಲ್ಲಿ.
ಹಾ ಈಕೇನಣ್ಣ ಬಂದು ನೋಡ್ಬೋದೇನು ನಾವು ಮುಂದೆ?
ಹಾಂ, ಏ ಬ್ಯಾಡ್ಲಿಪ್ಪ
ಒಂದು ಸ್ವಲ್ಪ ಲೇ ನೋಡ್ತೇವು.
ಬ್ಯಾಡ್ಲಿಪ್ಪ, ನೀವು ಬಾಯಾಗ ನೀರು ಬಿಡ್ತೀರಿ ಮತ್ತೆ.
ಏ ಬಿಡೋದಿಲ್ಲ ಹೇಳ ನೀನು.
ಬ್ಯಾಡ್ಲೆ ದೋಸ್ತ,
ಸ್ವಲ್ಪ ನೋಡ್ತೇಲಿ ಹೆಂಗ ಚಂದ ಅದಾಳು ಏನು ಹೆಂಗದಾಳ ಅಂತೇಳಿ.
ನಿಂಗೆ ಮದ್ವೆ ಆದ್ಮ್ಯಾಗ ತೋರಿಸ್ತಾನಂತ, ಈಗ ಬ್ಯಾಡ ಮಕ.
ಏನ್ ತೋರಿಸ್ತಿ ಮದ್ವೆ ಆದ್ಮೇಲೆ? ಮಕ
ಹಾಂ,
ಸ್ವಲ್ಪ ನೋಡಿ ಹೋಗ್ತಿದ್ಯಲ್ಲ.
ಬ್ಯಾಡ್ಲೆ, ನಿಂಗೆ ತೋರಿಸ್ತಾನ ಮಾತು ಮುಗೀತಿಲ್ಲ.
ಒಂದೇ ಸೆಕೆಂಡ್ ತಳ್ಳೆ, ನೀವು ಇಲ್ಲೇ ನಿಂದರ್ ನಾ ಹೋಗಿ ನೋಡ್ ಬಂದ್ಬಿಡ್ತೇನೆ.
ಬ್ಯಾಳಿ.
ಆಯ್ತು ತಗೋಲಿಪ್ಪ, ಹೋಗ ಹೋಗ ಸಾಯ ಹತ್ತಾಗ.
ಹಾಂ, ಅಲ್ಲಿ ನೋಡ್ತೀರಿಪ್ಪ ಮತ್ತು ನಮ್ಮ ಅಪ್ಪನ.
ಹಾ ಇಲ್ಲಿ ತಗೋ, ಹೋಗ್ ಹೋಗ್.
ಹಾಂ, ಹೋಗಿರ್ತಾನೆ ಅಣ್ಣ. ಅಯ್ಯ, ನಮ್ಮ ಬೇಬಿ ಬಂದು ನಿಂತಾಳೆ. I baby, ಏ ಏನು ಅನ್ನೋದು ಬಿಡವ್ರೆ.
ಏ ಬೇಬಿ, ನಿಮ್ಮ ದೋಸ್ತರು ಅದಾರ ಬಿಡು. ಏ ಅವ್ರು ನಿಂತಾರ ಬಿಡು.
ಐತಿ ಹೌದಲ್ಲ,
ಎಷ್ಟೊತ್ತು ಮಾಡಾಕತ್ತಿದ್ದಿ ಬೇಬಿ ನೀ ಬರಾಕ?
ಅವ್ರು ನಮ್ಮ ದೋಸ್ತರೊಬ್ರು ಬಂದಿದ್ರು ಅಣ್ಣ ಹಿಂದಿಂದ, ಅದ್ರ ಸಂಬಂಧ.
ಹ್ಞೂ,
ಅದ್ರ ಅಣ್ಣ ಅಪ್ಪ ಒಬ್ಬ ಅದಾನ, ಪಟ್ನ ಹೋಗುಂಬಾ.
ನಾ ಇನ್ನೊಂದು ಐದು ನಿಮಿಷ ಮನೆ ಕಡೆ ಹೊಂಟಿದ್ದೆ.
ಈಗ ಹೋಲ್ ಬಾ, ನಮ್ಮ ಅಪ್ಪನೂ ಅದಾನ.
ಬಾ ಹೋಗುನ್ ಬಾ ಲಗುನ.
ಏ ಎದಕ್ ಬಂದಿರ್ಲಿ ನೀವು?
ನೋಡಾಕ್ ಬಂದಿದ್ದೀವಿ.
ಏ ನಡೀರ ನಡೀರಿ ನೀವು. ಏನದಿರ್ಲಿಪ್ಪ ನೀವು? ಬಾ,
ಎಲ್ಲಿ ಹೋಗುನ್ ಬೇಬಿ?
ಅಲ್ಲಿ ನಮ್ಮ ಹೊಲದ ಕಡೆ ಹೋಗುಂಬ.
ಬರೀ ಉಪ್ಪಿಟ್ಟು ಅದ ತಿನ್ನೋದು ಸಾಕಾಗ್ಬಿಟ್ಟೈತಿ. ಅಯ್ಯೋ, ಒಂದು ಕೆಲಸ ಮಾಡಿ, ಪಲ್ಯ ಗಿಲ್ಲೆ ಸ್ವಲ್ಪ ಚಲೋ ತಂಗ ರೊಟ್ಟಿ ಗಿಟ್ಟಿ ಬಡಿದಿಡ, ಬರ್ತೀನಿ ಮಧ್ಯಾಹ್ನಕ್ಕೆ ಹೊಲದ ಕಡೆ ಹೋಗಿ ಬರ್ತೀನಿ. ಮಂಜಾಗ ಫೋನ್ ಹಚ್ತೀನಿ. ಹಲೋ ಮಂಜ, ಎಲ್ಲಿದ್ದೀ? ಹಾಂ ಹಾಂ ಗೊಬ್ಬರ ತೊಗೊಂಡು ಬರಾಕ್ತಿ? ಹಾಂ ಬಾ, ನಾನು ಅಲ್ಲೇ ಹೊಲದ ಕಡೆ ಹೊಂಟೀನಿ, ಬಾ ಲಘು ಬಾ ಸ್ವಲ್ಪ. ಹಾಂ, ಇವ ನನ್ನ ಮಗ ಎಲ್ಲಿ ಹೋಗಾನ? ಅವನು ತೊಗೊಂಡು ಹೋಗ್ಬೇಕು ಹೊಲಕ್ಕೆ, ಅಲ್ಲೇ ಇರ್ಬೋದು ನಡಿ ಹೋಗೋಣ.
ಬೇಬಿ ರೋಸ್ ತಗೊಂಬಂದಿಲ್ಲ.
ಏನ್ ಬೇಬಿ, ನಾನ ರೋಸ್ ಇದ್ದಂಗ ಅದೇ, ಮತ್ತೇನ್ ರೋಸ್ ನಿನಗ? ಬಾ, ಇಲ್ಲೇ ಜಾಗ ಚಲೋ ಐತಿ, ಇಲ್ಲೇ ಕುಂದ್ರ ಬಾ,
ಹಾಂ
ಕುಂದ್ರ.
ಬೇಬಿ, ನಿಮ್ಮ ಹೊಲದ ಕಡೆನ ಕರ್ಕೊಂಬಂದು ನಿಮ್ಮ ಅಪ್ಪ ಬಂದ್ಗಿಂದ ನೋಡಿ ಬೇಬಿ.
ನೀ ಏನ್ ಟೆನ್ಷನ್ ತಗೋಬ್ಯಾಡ ಬೇಬಿ, ಅಲ್ಲಿ ನಮ್ಮ ದೋಸ್ತರು ನಿಂತಾರ, ನಮ್ಮ ಅಪ್ಪ ಅದು ಬಂದ್ರ ಮೇಂಟೈನ್ ಮಾಡ್ತಾರ ಅವ್ರ.
ಲಘು ಲಘು ಗೊಬ್ಬರ ಹಾಕಿ ಮುಗಿಸ್ಬೇಕಪ್ಪ ಇವತ್ತು.
ದೋಸ್ತ ಅಲ್ಲಿ ನೋಡ್ಲಿ,
ಏನ್ಲೇ ಸುಮ್ಮನೆ ಕುಂದ್ರ, ಏ ಕುಂದ್ರಲೇ ಮಬ್ಬಡ್ಸಿ ಮಗನ.
ಅಲ್ಲಿ ನೋಡ್ಲಿ, ಏ ನೋಡ್ರಿ ನೋಡ್ಲೆ.
ಪಕ್ಕಿಯವ್ರಪ್ಪ ಬರಾಕತ್ತಾನಲ್ಲ ಇಲ್ಲಿ,
ಮತ್ತ ಆಗಲಿಂತ ಅದಾನತ್ತಿಲ್ಲ.
ಏನ್ ಮಾಡೋಣ?
ನಂಗೂ ಗೊತ್ತಿಲ್ಪ, ನಿನಗೂ ಗೊತ್ತ.
ಸರಿ ಬರ್ಲಿ ಇಲ್ಲಿ ಮಾತಾಡೋಣಂತ.
ಓ ನಮ್ಮ ಮಗಂದ ದೋಸ್ತರು ಇಲ್ಲೇ ಅದಾರ ಏನಪ್ಪ?
ನಮಸ್ಕಾರ ಅಂಕಲ್, ನಾಷ್ಟ ರೀ?
ನಮಸ್ಕಾರ ನಮ್ಮ ನಾಷ್ಟ ಆತ್ ನೋಡಿ ನಿಂದೆ?
ನಂದು ಆತ್ ನೋಡ್ರಿ. ಏನ್ ನಾಷ್ಟ ಮಾಡಿರಿ?
ಉಪ್ಪಿಟ್ಟೆ.
ಉಪ್ಪಿಟ್ಟು ಮಾಡಿರಿ? ಅಡಿ ಚಾವ ಯಾರ ಮಜ್ಜಿಗೆ ನಮ್ಮ ಮನ್ಯಾಗೂ ಅದ ರೀ ಉಪ್ಪಿಟ್ಟ.
ಅದೆಲ್ಲ ಹೋಗ್ಲಿ ಬಿಡ.
ದಿವ್ಸ ಉಪ್ಪಿಟ್ಟ ಮಾಡ್ತೀರಿ ನಿಮ್ಮ ಮನ್ಯಾಗ?
ಏನು ಮಾಡ್ಲಿಪ್ಪ, ನಿಮ್ಮ ಅಂಟಿ ಅದ ನೋಡಿ ಉಪ್ಪಿಟ್ಟು ಹಾಕ್ತಾರ.
ಹಾ ರೀ. ಅಗ್ಗೋಣ ನಮ್ ದಿವ್ ನಮ್ಮ ಮನ್ಯಾಗನು ದಿವ್ಸ ಉಪ್ಪಿಟ್ಟ ರೀ, ಬ್ಯಾರೆ ಏನ್ ಮಾಡೋದಲ್ರಿ.
ಸೆ
ಬೆಳಗ್ಗೆ ನಾಷ್ಟಕ್ಕೂ ಉಪ್ಪಿಟ್ರಿ, ಮತ್ ಮಧ್ಯಾಹ್ನಕ್ಕೆ ಕೆಲ್ಸಕ್ಕೆ ಹೋಗಿ ಬರ್ತಾನಲ್ರಿ ಅವಾಗೂ ಉಪ್ಪಿಟ್ರಿ, ಮತ್ ರಾತ್ರಿಗೆ ಉಳಿದಿದ್ ಉಪ್ಪಿಟ್ರಿ, ಮತ್ ಅದ ಬೆಳಗ್ಗೆ ರೀ ಅದ ಕಂಟಿನ್ಯೂ ರೊಟೀನ್ ಚಾಲೂನ ಇರ್ತೈತ್ರಿ ನಮ್ಮ ಮನ್ಯಾಗ. ದಿವ್ಸ ಏನ್ ಏನ್ ಬ್ಯಾರೆ ಡಿಫ್ರೆಂಟ್ ಮಾಡೋದಿಲ್ರಿ, ಬರೇ ಬದ್ನಿಕಾಯಿ ಇದು ಉಪ್ಪಿಟ್ಟ, ಬದ್ನಿಕಾಯಿ ಉಪ್ಪಿಟ್ಟ, ಬದ್ನಿಕಾಯಿ ಉಪ್ಪಿಟ್ಟ. ಪಲ್ಯ ನಮ್ಮ ಮನ್ಯಾಗ ಏನಾರ ಮಾಡ್ಬೇಕಲ್ರಿ, ಚಪಾತಿ ಮಾಡ್ಬೇಕ್ರಿ, ಕಾಳ ಪಲ್ಯ ಮಾಡ್ಬೇಕ್ರಿ, ಸಬ್ಬಜ್ಗಿ ಪಲ್ಯ.
ಸುಮ್ಗುಂದಲ್ಲಿ ಎಷ್ಟು ಹೋದ್ರ ಆಗ್ತೀರಿ ಅದು?
ಹಾ ಇಲ್ರಿ ಅಂಕಲ್, ಹಂಗಾರಿ ಅದ ನಿಮ್ ಮನಿಗೆ ಬರಾಕತ್ತಿರ್ತೀರಿ ನಾವ್ ಕೇಳಾಕ.
ಎಲ್ಲಿ ಹೋಗಾನ ನಿನ್ನ ದೋಸ್ತ? ಅಯ್ಯೋ, ಅಲ್ಲಿ ಬಸ್ ಸ್ಟ್ಯಾಂಡ್ ಕಡೆ ಇದ್ದ ಏನ ಮತ್ತೆ?
ಇಲ್ರಿ, ನಾವ್ ಫೋನ್ ಮಾಡಿದ್ರಿ, ಫೋನ್ ಹಬ್ಸಾಕತ್ತಿದ್ದಿಲ್ರಿ ಅವ. ಅದ್ರ ಸಲಾಗಿ ಮನಿ ಕಡೆ ಹೋಗಿ ಬರೋಣ ಬಾಪ ಅಂತೇಳಿ ನಾನು ಮಲ್ಯ ಬರಾಕತ್ತಿದ್ವಿ ರೀ.
ಎಲ್ಲಿ ಹೋಗ್ಯಾನ?
ನಿಮ್ಗ್ ಗೊತ್ತೈತೇನ್ರಿ ಮನ್ಯಾಗ ಏನಾರ ಹೇಳುವಾಗ್ಯಾನ?
ನಾ ಇಲ್ಲ ಹೇಳೋಗಿಲ್ಲ.
ಹಾ
ನೀ ನೋಡಿ ಸಿಕ್ಕರೆ ಹೊಲ ಕಡೆ ಕಳ್ಸಂಗ, ಯಾಕಂದ್ರೆ ಗೊಬ್ಬರ ಬರಾಕ್ತೈತಿ.
ಹಾ ರೀ. ನೀವು ಹೊಲದ ಕಡೆ ಹೊಂಟಿರಿ?
ಹಾಂ, ನಾ ಅಲ್ಲೇ ಹೊಂಟೀನಿ.
ಏನ್ ಏನ್ ಹಾಕಾಕ್ ಹೊಂಟಿರಿ?
ಗೊಬ್ಬರ ರೀ ಒಂದ್ಸಲ
ಗೊಬ್ರ ಗೊಬ್ಬರ ಮಣ್ ಮಣ್ ಮಣ್ಣು ಹಾಕಿದ್ದಲ್ರಿ ಗೊಬ್ಬರ.
ಹೋ ಮೊನ್ನೆ ಎಲ್ಲ ಅಲ್ಲಿ ಆರು ತಿಂಗಳಾತ ಅದು ಹಾಕಿಸಿ ಮತ್ತೆ ಹಾಕಿಸ್ಬೇಕು.
ಹತ್ತು ತಿಂಗಳ ಆತ್ರಿ?
ಹಾಂ, ಆರೇ
ಆರ್ ತಿಂಗಳ ಆತೇನ್ರಿ?
ಒಂದು ಕೆಲಸ ಮಾಡ, ಸಿಕ್ಕರೆ ಅಲ್ಲೇ ಕರ್ಕೊಂಡು ಅವ್ನ್ ಬಾ ಅಲ್ಲಿ.
ಈ ಈ ಟ್ರ್ಯಾಕ್ಟರ್ ಒಂದು ಎರಡ್ ತರ್ಸ ಆಯ್ತಿರಿ?
ಮೂರು ಹಾಂ,
ಮೂರ್ ಟ್ರ್ಯಾಕ್ಟರ್ ರೀ? ಹೆಂಗ್ ಒಂದ್ ಬಿತ್ರಿ?
ಎಂಟೂವರೆ ಸಾವಿರ ರೂಪಾಯಿ ರೀ.
ಎಂಟೂವರೆ ಸಾವಿರ ರೂಪಾಯಿ? ಏ ಜಾಸ್ತಿ ಆಯ್ತ್ರಿ ಅಂಕಲ್, ಅದು ಕ್ಯಾನ್ಸಲ್ ಮಾಡಿತ್ರಿ, ಬ್ಯಾಡ ಅಂತ ಹೇಳ್ರಿ.
ಯಾಕೆ?
ನಾಲ್ಕು ಸಾವಿರ ರೂಪಾಯಿ ಗೊಬ್ಬರ ಕೊಡಿಸ್ತೀನಿ ನಾ ನಿಮ್ಗ.
ಹೇ, ಅದು ಗೊಬ್ಬರ ನಾ ಒಂದ್ಸಲ ತರಿಸಿದ್ದೆ, ಅದೆಲ್ಲ ಬೇಕಾರೈತಿ ಅದು.
ಹಾ ರೀ.
ಅದು ಏ ನಾ ತರಿಸಿದ್ದೆ ಅದು ಆರು ತಿಂಗಳ ಹಿಂದೆ ಏನು ತರಿಸಿದ್ದೆ ನೋಡಿ, ಅದೆಲ್ಲ ಅದ ಐತೆ.
ಏ ಚಲೋ ಯಾಕ ನಂಬರ್ ಗೊಬ್ಬರ ಐತ್ರಿ ಅಂಕಲ್. ಹಾ ರೀ.
ಈಗ ಫೇಲ್ ಆಗಿತ್ತು, ಚಲೋ ತರಿಸಿ. ನೀನು ಬಾ, ನೀನು ನೋಡಿ ನಿಮ್ಮ ಹೊಲಕ್ಕೆ ಹಾಕಕ್ಕೆ ಬರ್ತೈತಿ, ಬಾ ಹೋಗೋಣ ಬಾ.
ಇಲ್ರಿ, ನೀವು ಹೊಲದ ಕಡೆ ಹೋಗಾಕ್ ಹೋಗ್ಬೇಡ್ರಿ ಈಗ. ನಿಮ್ ಮಗನ ಹುಡುಗಿ
ಏನೇ ಏನೇ
ಏನಿಲ್ರಿ, ಹೊಲದ ಕಡೆ ಹೋಗಾಕ್ ಹೋಗ್ಬೇಡ್ರಿ, ಕೆಟ್ಟ ಬಿಸಿಲು ಐತಲ್ರಿ,
ಏ ಇಲ್ಲ ಏನ ಏ ಅವ ಟ್ರ್ಯಾಕ್ಟರ್ ಬಂದು ನಿಂತಾನು.
ಬಂದ್ ನಿಂತಾನಂತೇನ್ರಿ.
ಹಾಂ,
ಬ್ಯಾಡ್ರಿ ಅಂಕಲ್, ಹೊಲದ ಕಡೆ ಹೋಗಿ ಏನ್ ಮಾಡ್ತೀರಿ? ನಾ ಬೇಕಾದ್ರ ನಾವ್ ಹೋಗಿ ಹಾಕಸ್ತೇನ್ರಿ ಗೊಬ್ಬರ, ನೀವು ಮನ್ಯಾಗ ಹೋಗಿ ಆರಾಮ್ ಕುಂದ್ರಿ, ನಾ ಹೋಗ್ತೇನ.
ನೀ ಬಾ, ನೀ ಒಂದು ಬೇಡ ಬೇಡ, ಅದು ಎಲ್ಲೆಲ್ಲಿ ಹಾಕಿಸ್ಬೇಕು ನಂಗೆ ಗೊತ್ತೈತಿ. ಒಂದು ಕೆಲಸ ಮಾಡಿ, ನೀವಿಬ್ರು ಬರ್ರಿ, ನಾ ತೋರಿಸ್ತೀನಿ ಬರ್ರಿ.
ಬ್ಯಾಡ್ರಿ ಅಂಕಲ್,
ನಡಿಯೋ ಮಾರ, ಪಟ್ ಪಟ್ ನಡಿ.
ಅಂಕಲ್ ಬ್ಯಾಡ್ರಿ, ಹೇಳಿದ ಮಾತ್ ಕೇಳ್ರಿ ಅಂಕಲ.
ಏ ನಡಿಯೋ ನಡೀರಿ, ನಾ ತೋ ಗೊಬ್ಬರ ನಾನು ನೋಡಿ ಬಾರ್ಲಿ ಬಾ.
ನಾವು ನಾ ಅಲ್ರಿ ಅಂಕಲ್, ನನ್ ಮಾತ್ರ ಕೇಳ್ತೀರಿ ಹೋಗ್ಲಿ ಅತ್ತಾಗ.
ಹಾಂ, ಏನಾತ?
ನೀವು ಆರಾಮ ಮನ್ಯಾಗ ಕುಂದರ್ರಿ.
ಏ ಬ್ಯಾಡು, ನಾ ತೋ ತೋರ್ಸಿ ಬರ್ತೀನಿ ಬಾ.
ನಾನು
ಹಾಕ ಹಾಕಸಂತೆ, ಅವ್ನು ಕರ್ಕೊಂಡು ಬಂದ ಹಾಕಸಂತೆ, ತೋರ್ಸಿ ಬರ್ತೀನಿ ಬಾ.
ಲೇ ಏನ್ ಹೇಳುದ್ಲೇ, ಇವ್ರಪ್ಪ ಬರಾಕತ್ತಾನಲ್ಲ ಬೆನ್ನ ಹತ್ತಾನ, ಏನ್ ಹೇಳು ನಿಂಗ ಅವಂಗ.
ನಿನಗೂ ಗೊತ್ತಪ್ಪ, ನಂಗೇನು ಗೊತ್ತಿಲ್ಲ.
ಅಯ್ಯೋ ಹೋಗೋ ನಡಿಪ್ಪ, ಏನಾರ ಮಾಡೋಣ ಅಲ್ಲಿ ಹೋಗಿ.
ಏನು ಕುಸು ಪುಸು?
ಏನಿಲ್ರಿ ಅಂಕಲ್, ಅದ ಹಂಗ ನಮ್ಮ ನಮ್ಮ ಮಾತ್ರೆ ಅವ.
ಹೌದೇನಾ?
ಹಾ ರೀ.
ಮತ್ತೇನ ಮನ್ಯಾಗ ಎಲ್ಲಾರು ಆರಾಮದಾರ?
ಏ ಆರಾಮ್ ಅದಾರ್ರಿ ಅಂಕಲ್, ನಿಮ್ಮ ಮನ್ಯಾಗ್ರಿ?
ಹಾಂ ಆರಾಮದಾರ.
ಅಂದಂಗ ಇದು ಬಾಳ ಬೆಳ್ದೈತ್ ಬಿಡ್ರಿ.
ಏನಪ್ಪ ನಿಮ್ಮ ಮನೆ ಉಪ್ಪಿಟ್ಟು ತಿಂದು ತಿಂದು ಸಾಕಾಗೈತಿ ನೋಡಿ, ಹಂಗೆ
ಮತ್ ನಾನು ಉಪ್ಪಿಟ್ಟು ತಿಂತೇನ್ರಿ, ನಂದು ಒಂದು ಎದಕ್ ಬಂದಿಲ್ಲ ಹೊಟ್ಟಿ.
ನೋಡಿ ಬರಾಕ್ತೈತಿ ನೋಡಿ ಸ್ವಲ್ಪ ಸ್ವಲ್ಪ.
ಇಲ್ರಿಪ್ಪ ಬರಾಕತ್ತಿಲ್ಲ, ನೀನು ಉಪ್ಪಿಟ್ಟು ತಿಂತೀನಿ ಮನ್ಯಾಗ?
ಇಲ್ಲ ಅವ ರೊಟ್ಟಿ.
ಹಾ ಅಂಕಲ್, ಹೊಲದ ಕಡೆ ಬ್ಯಾಡ್ರಿ, ಕೆಟ್ಟ ಬಿಸಿಲು ಐತಿ, ನಾಲ್ಕು ಗಂಟೆ ಸುಮಾರು ಹೋಗೋಣಂತ್ರಿ.
ಹ್ಞೂ ಏ ಗಾಡಿ ಅವ ಬಂದ ನಿಂತಾನ ಹೋ ಮಾರಾಯ.
ಹಂಗೇಳ್ರಿ, ಊಟ ಮಾಡಿ ಅಲ್ಲೇ ಮಕ್ಕೋಪ್ಪ, ನಾಲ್ಕು ಗಂಟೆ ಸುಮಾರು ಬರ್ತೇನ ಅಂತೇಳಿ.
ಏ ನೀ ಬಾಲಿ ಕೂಡ್ಲಿ, ನಡಿ ನಡಿ, ನಾಟಕ ಮಾಡಾಕ್ತೀನಿ ನಡಿ ಪಟ್ ಪಟ್ಟ ಸ್ವಲ್ಪ, ನಂಗೆ ಕೆಲಸ ಐತಿ ಮತ್ತೆ ಬೇರೆದೆ.
ಅಂಕಲ ಅಂಕಲ ಬ್ಯಾಡ್ರಿ, ಮನೆ ಕಡೆ ಹೋಗೋಣ್ರಿ.
ದೋಸ್ತ ನಾನಾರ ಮನಿಗ್ ಹೋಗ್ತೀನಪ್ಪ, ಏನಾರ ಮಾಡ್ಕೊಂಡ್ ಹೋಗಿ.
ಸುಮ್ಮನೆ ನಡಿಯೋ. ಏ ಬಾಲಿ ಇಲ್ಲಿ, ಏ ಬಾಲಿ, ಎದಗು ಎದಗುಡೋಗೇನ್ಲಿ ಅವ?
ಏ ನಂಗೆ ಗೊತ್ತಿಲ್ರಿ ಅಂಕಲ್, ಏನಾರ ಮನ್ಯಾಗ ಕೆಲ್ಸ ಇರ್ಬೋದ್ರ, ಅದಕ್ಕೆ ಓಡೋಗ. ನನಗೆ ಸಿಗೇಶವಾದಲ್ಲಿ ಯಾರಿಗೂ ಕಳಿಸ್ಲಿಲ್ಲ ಅಲ್ಲಿ. ಬ್ಯಾಡ್ರಿ ಅಂಕಲ್, ಹೊಲದ ಕಡೆ ಬ್ಯಾಡ್ರಿ, ಮನೆ ಕಡೆ ಹೋಗೋಣ ನಡ್ರಿ.
ಒಂದು ಕೊಟ್ಟೆ ಅಂದ್ರೆ ನೋಡೆ ಏನೇ ಗಡ್ಬಿಡಿ ಮಾಡತ್ತಿಲ್ಲ ನೀನು.
ಏ ಏನ್ ಗಡ್ಬಡಿ, ಏನ್ ಗಡ್ಬಡಿ ಕಾಣತ್ತಿದ್ರಿ, ನಡ್ರಿ ಅಂಕಲ್.
ಹಾಂ ಮತ್ತೆ ನಡಿಯೋ ಸುಮ್ಗೆ.
ನಾ ಮನೆಗೆ ಹೋಗ್ಕೇನ್ರಿ, ಹೊಟ್ಟೆ ಹಸ್ವಾಗತ್ತೈತ್, ನಾ ಊಟ ಮಾಡಿ ಬರ್ತೇನೆ.
ಹೊಲನ ಬಂತಲ್ಲಿ ಬಾ ಪಟ್ನ ಹೋಗಿ ಬರೋಣ.
ಅವ್ನವ್ನು ಹೊಲ ಬಂತ ಅಂಕಲ.
ಏ
ನಂದೇನ್ ತಪ್ಪಿಲ್ರಿ, ಅವ ಹುಡುಗಿ ಕರ್ಕೊಂಡ್ ಬಂದಿದ್ದಾರಿ, ನಂದ್ ಹೆಲ್ಪ್ ಮಾಡಂತೇಳಿ ಅವ ಹೇಳಿದ್ದಾರಿ. ನಂದೇನ್ ತಪ್ಪಿಲ್ರಿ ಅಂಕಲ್, ನನಗ್ ಬಿಟ್ಟು ಬಿಡ್ರಿ ಅಂಕಲ್.
ಏ ಏನಾತ್ಲಿ ಏನಾತ್ಲಿ?
ಏನಿಲ್ರಿ ಅಂಕಲ್,
ಏನು ಕಾಲು ಹಿಡಿದು ಏನೇ ಮಾತಾಡ್ತಿದ್ದಿಲ್ಲ ಒಬ್ಬನೇ,
ಅಲ್ಲಿ ಒಂದು ಹುಳ ಕಂಡಿತ್ರಿ, ಅದ ಹೊಡಿದಾರ ಅಂಕಲ್.
ಮಕ ಹಂಗ ಹಂಗ ಮಾಡಿ ಲೀಪ ಅಡುಂಗ ನಡಿ.
ಜೀವನ ಜೀವನ ಅನ್ನೋದೆಲ್ಲ ಅರ್ಧ ಅಣ್ಣಾಡಾಗೈತ್ರಿ ಅಂಕಲ್.
ಎದಕ್ಕೆ ಏನಾತ?
ಏನಾರ ಆತಂದ್ರ ನನ್ಗೆ ಹೊಡಿತೀರಿ ಅಂಕಲ್ ನೀವು? ಅಕಸ್ಮಾತ್ ಹಿಂಗ್ರಿ, ಈಗ ನಿಮ್ಮ ಹುಡುಗ ರೀ, ನಿಮ್ಮ ಹುಡುಗ ಒಂದ್ ಯಾವ್ದಾರ ಹುಡುಗಿ ಕರ್ಕೊಂಬಂದು ಹೊಲಕ್ಕೆ ಹೋಗಿರ್ತಾನ್ರಿ, ನಾನು ಅವಂಗ ಸಪೋರ್ಟ್ ಮಾಡಿರ್ತೇನ್ರಿ, ನೀ ಏನಾರ ಹಂಗ ನನಗೆ ಹೊಡಿತೀರಿ?
ಹ್ಞೂ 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 ಸಪೋರ್ಟ್ ಯಾರು ಮಾಡ್ದ ಹುಡ್ಗ ಹೊಡಿತೀವಿ ಮೊದಲು.
ಸಪೋರ್ಟ್ ಯಾರಿಗೆ ಮಾಡ್ತಾನ, ಅವ್ರಿಗೆ ಹೊಡಿತಾನಂತಲ್ಲೋ ಮಾರ್ರೆ, ಅವ್ನು ಅವನು ನಾನಾ ಸಪೋರ್ಟ್ ಮಾಡತ್ತಲ್ಲ. ಹ್ಞೂ ರೀ ಅಂಕಲ್, ಹೊಡಿತೀರಿ. ನಾನು ಒಂದೆರಡು ಹೊಡಿತೇನ್ರಿ ಅವಂಗ, ನಾನು ಹೊಡಿತೇನ್ರಿ, ಯಾಕಂದ್ರೆ ಅವ್ರು ಸಪೋರ್ಟ್ ಮಾಡಿರ್ತಾನ್ರಿ.
ಎದಕ್ಕೆ ಹಂಗ? ಹೊಡಿ ಹೊಡಿ ಹೊಡಿ
ಹಾ ರೀ ಅಂಕಲ್. ಅಂಕಲ್ ಆದ್ರೂ ಹೊಲ ಇಲ್ಲೇ ಬಂತ್ರಿ.
ಬಾ, ಹೋಗ ಬಿಡುನ್ ಬಾ, ಪಟ್ನ ತೋರಸ್ ಹೋಗ್ತೀನಿ ಬಾ.
ಇಲ್ರಿ ನಾ ಹೋಗ್ಬಿಡ್ತೇನ್ರಿ ಮನಿ ಕಡೆ,
ನಿಂಗೆ ತೋರಸಿ ನಾನು ಹೋಗ್ತೀನಿ.
ಬ್ಯಾಡ್ರಿ
ನಾನು ಹೊಟ್ಟೆ ಭಾಳ ಇದಾಗತೈತಿ, ಬೇಡ ಪಟ್ ಪಟ್ ಬಾ ನಳ್ಳಿ.
ಅಂಕಲ್, ಮನಿ ಕಡೆ ಹೋಗ್ತೀನಿ ಅಂಕಲ್. ಬ್ಯಾಡ್ರಿ ಅಂಕಲ್, ಬ್ಯಾಡ್ರಿ ಹೊಲದ ಕಡೆ ನಾವು.
ಏನು ಬೇಡ, ಬಂದ ಬಿಟ್ಟಿವಿ ಮತ್ತೇನು ಹೊಲದ ಕಡೆ ಯಾಲ್ಲಿ?
ಅಯ್ಯೋ ಬೇಬಿ ನಪ್ಪ ಓಡೆ.
ಏ ನಿಮ್ಮಪ್ಪ ಬಂದ.
ಏ ಏನು ಮಾಡತ್ತೀರಿ ಇಲ್ಲಿ?
ಏನು ನೋಡ್ರಿಪ್ಪ,
ನನ್ನ ಮಗ ಜೊತೆ ಏನು ಮಾಡಾಕ್ತಿದ್ರ?
ಏನ್ ಮಾಡತ್ತೀರಿ ನೀವು?
ನಾ ಏನು ಮಾಡೋದಿಲ್ರಿ.
ಹಾ ಮುಗಳಾಗ ಸೊಕ್ಕ ಎಲ್ಲದನ್ರಿ ನಿಮಗ? ಏ ಎಲ್ಲ ನಾನು
ಓಡ್ ಹೊಂಟಲ್ಲಿ ಎದಾಗ್ಲಿ ಏನ್ಲಿ ಇದು ಎಲ್ಲ?
ನನಗೆ ಗೊತ್ತಿಲ್ರಿ ಅಂಕಲ್.
ಓಹೋ ಭಾಳ ಅನ್ಕೆ ಹೋದೊಂದು ನಾಟಕ ಮಾಡಾಕ್ತಿದ್ದೆ, ಅದಕ್ಕೆ ಹೊಲ ಕಡೆ ಬೇಡ ಅನ್ನಾಗ್ತಿದ್ದೇನೆ.
ಏನೋ ಕಿತಾಪಿತಿ ಮಾಡಿರಿ, ಅದಕ್ಕೆ ನಂಗೆ ಗೊತ್ತಾತು ಈಗ.
ಅಂಕಲ ನಾ ಮಾಡಿಲ್ರಿ, ನನ್ನ ತಪ್ಪು ಏನಿಲ್ರಿ.
ಹಾಂ,
ಅವ್ರಂದ್ರಿ ನನಗೇನು ಗೊತ್ತಿಲ್ರಿ ಅಂಕಲ್, ಇವ್ರ ಬಂದಾರ್ರಿ.
ಈಕಿ ಯಾರು?
ಆಕೆ ಅವ್ರಿಗೆ ಅಕ್ಕಿಗೆ ಕೇಳ್ರಿ, ಯಾರ್ರಿ ನೀವು ಮೇಡಮ್?
ನಾ ಯಾರು ಅಂತೇಳಿ ನನಗೂ ಗೊತ್ತಿಲ್ರಿ. ಇವ್ರ ದೋಸ್ತ್ ರೀ ಅವ ಹುಡುಗ ಓಡ್ ಹೋದಾಳ್ರಿ, ಇವ್ರ ದೋಸ್ತ್ ರೀ ಅವ.
ಹಾಂ, ಇದೇ ಇದೇ ನಿನ್ನ ದೋಸ್ತ. ಈಗ ಹೆಂಗೆ ಬಂತು ನೋಡಿ, ಕರೆ ಹೇಳ.
ನಿಮ್ಮ ಮಗ ರೀ. ತಪ್ಪಿಲ್ರಿ ಅಂಕಲ್.
ನಾಟಕ ಮಾಡ ನಾಟಕ ಮಾಡಾಕ್ತಿ ನಾಟಕ ಮಾಡಾಕ್ತಿ.
ಅಂಕಲ್ ತಪ್ಪಿಲ್ರಿ ಅಂಕಲ್, ಬಿಡ್ರಿ.
ಹಾಂ,
ನಾ ಏನ್ ಮಾಡೇನ್ರಿ,
ನೀವಿಬ್ಬರು ಕೂಡಿ
ನಾ ಏನ್ ಮಾಡೇನ್ರಿ ಅಂಕಲ್, ಬಿಟ್ಬಿಡ್ರಿ ನನಗೆ.
ಕರೆ ಹೇಳ. ಹೇಳಿ ನೀ ಮ್ಯಾಲೆ ಹೇಳ, ಮ್ಯಾಲೆ
ಅಂಕಲ್
ಕರೆ ಹೇಳ. ಏನಾರ ಯಾವಾಗಲಿಂದ ನಾಡಾಗ್ತೈತಿ ಇವ್ರದ್ದು?
ನನಗೆ ಹೊಡಿಬಾರ್ದ್ರಿ, ನಾನು ಬಿಟ್ಬಿಡ್ರಿ. ನಾ ಹೇಳ್ತೇನೆ ಹೇಳ್ತೇನ್ರಿ.
ನೀ ಮೊದಲು ಹೇಳು.
ಇವ್ರದ ಒಂದು ಮೂರು ತಿಂಗಳಾತ್ರಿ ಅಂಕಲ್.
ಮೂರು ತಿಂಗಳು ನಾವು ಇಲ್ಲೇ ಕರ್ಕೊಂಬಂದ ಅವ.
ಅಲ್ರಿ, ಇವತ್ತು ವ್ಯಾಲೆಂಟೈನ್ಸ್ ಡೇ ಐತೆ.
ಏನು ಒಲ್ಲೆಂಟ ಇದ್ದೀರಿ?
ನಂದೇನ್ ತಪ್ಪಿಲ್ರಿ ಅಂತ, ನಂದೇನ್ ತಪ್ಪಿಲ್ರಿ. ಬರೀ ಅವ್ ಹೇಳಿದ್ರಿ ಇವತ್ತು ವ್ಯಾಲೆಂಟೈನ್ಸ್ ಡೇ ಐತಿ ದೋಸ್ತ, ಒಂದು ಹೆಲ್ಪ್ ಮಾಡ, ನಾ ಏನ್ ಬೇಕಾದ್ ನಿನ್ ಸಲುವಾಗಿ ಮಾಡ್ತೇನೆ ಅಂತ ಹೇಳಿದಾರೆ. ಅದ್ರ ಸಲುವಾಗಿ ನಾ ಇಲ್ಲಿ ಕರ್ಕೊಂಡ್ ಬಂದ್ರಿ.
ಇಲ್ಲ ಅಲ್ಲಿ ಎಷ್ಟು ದೊಡ್ಡವರಾಗಿರ್ಲಿ ನೀವು.
ನಾ ದೊಡ್ಡವಾಗಿಲ್ರಿ, ನಿಮ್ಮ ಮಗ ದೊಡ್ಡವಾಗಿಲ್ರಿ. ನನ್ನ ಹುಡುಗಿ ಇಲ್ರಿ, ಅವ್ನ ಹುಡುಗಿ ಅದ ಅಲ್ರಿ, ಈಗಿನ ರೀ ಹುಡುಗಿ. ಅಂಕಲ್ ಬಿಟ್ಬಿಡ್ರಿ, ಕಾಲ್ ಮುಗಿತೇನ್ರಿ.
ಬೇಡ,
ಅಂಕಲ್ ಸಾರಿ, ತಪ್ಪಾತು.
ನೀ ಹೇಳಿ ನಿನ್ನ ಮೇಲೆ. ನಿಮ್ಮ ಮನೆಯಲ್ಲೈತಿ
ನಾಲ್ಕನೇ ಕ್ರಾಸ್ ಮೂರನೇ ಮನೆ ರೀ.
ಎಲ್ಲಿ? ನಿಮ್ಮ ಓನಿದ ನಿಮ್ಮ ಮನೆ ಅಡ್ರೆಸ್ ಹೇಳಾಕ್ತಾರಕಿ. ಬಾಡಿಗೆ ಗಿಡಿಗೆ ಕೊಟ್ಟಿರಿ?
ಇಲ್ರಿ ಅಂಕಲ್, ನೋಡೋಣ ತಡ್ರಿ ಯಾರಂತೇಳಿ.
ಏನಾತ್ಲಿ?
ನಮ್ ತಂಗಿ ನಿಮ್ಮ ಮಗಗ್ ಬಿಡೋದಲ್ರಿ, ಮೊದಲ್ ನಿನಗ್ ಮಾಡ್ತಾನ.
ಏ
ನೀ ನೀ ಇಲ್ಲೇನ್ ಮಾಡಾಕತ್ತಿ?
ಏ ನೀವು ನಿನ್ನ
ಬಿಡುದಿಲ್ಲ ನಿಮ್ ಮಗಗ್ ಬಿಡುದಿಲ್ರಿ ಅಂಕಲ್.
ಏನು ಬಿಡಂಗಿಲ್ಲ ಲೇ ನೀನು.
ಹೆಂಗ್ರಿ ನಮ್ ತಂಗಿ ಹೆಂಗ್ ಪಟಾಯಿಸಿದಾರೆ ಅವ?
ನೀ ನೀನೇ ಸೆಟ್ ಮಾಡಿಕೊಟ್ಟಿಲ್ಲ ಅಂತೆ.
ನಾ ಸೆಟ್ ಮಾಡಿಲ್ರಿ, ನನಗ್ ಬರೀ ನಿಮ್ ಮಗಗ್ ಬಿಡುದಿಲ್ರಿ.
ಏ ಅವಾಗೇನು ಮಾಡ್ತಿ? ನಾ ಅದೀನಿ.
ಏನ್ ಮಾಡ್ಕೋತೀರಿ ನೀವು?
ಏನು ನಂಗೆ ಹೊಡಿತಿ
ನಿಮ್ಗೆ ಹೊಡಿದಿಲ್ರಿ, ನೀವು ವಯಸ್ಲಿಂತ್ರ ದೊಡ್ಡವ್ರ ಅಕ್ಕಿರಿ, ನಿನಗ ಮಾಡ್ತೇನ. ಮನೆಗ್ ನಡಿ ಅಂಕಲ್, ನಿಮ್ಮ ಮಗನ್ಗ ಆಮೇಲೆ ನೋಡ್ಕೋತೇನ್ರಿ.
ಮಗ? ಏ ನಡೀಲಿ ನಡಿ, ಸೀದಾ ನಡಿ.